ಎಲ್ಲರಿಗೂ ನಮಸ್ಕಾರ. ಮೇಡಮ್ ಹೇಳ್ದಂಗೆ ನಂದಿನಿ ಅಂತ ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡ್ತಾ ಇದ್ದೀನಿ. ನಂದಿನಿ ಕ್ಯಾರೆಕ್ಟರ್ ಫಸ್ಟ್ ಹೋಮ್ಲಿ ಅಂತಾನೆ ಹೋಗುತ್ತೆ. ಆಮೇಲೆ ಕಿರಾತಕನ ಪ್ರೀತಿಯಲ್ಲಿ ಬಿದ್ದುಬಿಟ್ಟು ಅವಳು ಹೇಗೆ ಕಿರಾತಕಿ ಆಗ್ತಾಳೆ ಅನ್ನೋದೇ ಈ ಕ್ಯಾರೆಕ್ಟರ್ ಹೋಗುತ್ತೆ. ಸೊ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಸಿನಿಮಾ ಸಿಕ್ಕಿದ್ದೇ ನನಗೆ ಲಕ್ ಅಂತ ಅನ್ಕೊಂತೀನಿ. ಯಾಕಂದ್ರೆ ಪ್ರೀ ಪ್ರೊಡಕ್ಷನ್ ಇಂದ ಹಿಡಿದು ಪೋಸ್ಟ್ ಪ್ರೊಡಕ್ಷನ್ ವರೆಗೂ ತುಂಬಾ ಅಂದ್ರೆ ತುಂಬಾ ಎಲ್ಲರೂ ಶ್ರಮಿಸಿದ್ದಾರೆ, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಎಸ್, ಅವ್ರು ಇರ್ಬೇಕಿತ್ತು ಅನ್ಸುತ್ತೆ, ಅವರಷ್ಟು ಖುಷಿ ಪಡೋರು ಯಾರೂ ಇರ್ಲಿಲ್ಲ. ಸಿನಿಮಾನ ಕಂಪ್ಲೀಟ್ ಮಾಡಿಕೊಟ್ರು, ಬಟ್ ಸಿನಿಮಾ ಕಂಪ್ಲೀಟ್ ಆದ್ಮೇಲೆನೂ ರಿಲೀಸ್ ಆಗೋಕ್ಕೆ ತುಂಬಾ ಡಿಲೇ ಆಯಿತು. ಅದಾದ್ಮೇಲೆ ನಾನು ನಿಜ ಹೇಳ್ತೀನಿ, ನನ್ಗೆ ಸ್ವಲ್ಪ ಭಯ ಆಗಕ್ಕೆ ಶುರು ಆಯ್ತು. ಯಾಕಂದ್ರೆ ಇಂಥ ಒಳ್ಳೆ ಸಿನಿಮಾ ಮಾಡಿದೀವಿ, ಯಾಕಂದ್ರೆ ಈ ಸಿನಿಮಾದಲ್ಲಿ ನಂಗೆ ಚಾನ್ಸ್ ಸಿಕ್ಕಿದ್ದೆ ಲಕ್ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಫಸ್ಟ್ ಕಿರಾತಕ ತುಂಬಾ ಅಂದ್ರೆ ತುಂಬಾ ಹಿಟ್ ಆಗಿತ್ತು. ಸೊ ಒಂದು ಆರ್ಟಿಸ್ಟ್ಗೆ ಏನ್ ಬೇಕು, ಒಂದು ಸಿನಿಮಾ ಅಂತ ಮಾಡಿದಾಗ ಆ ಸಿನಿಮಾ ಹಿಟ್ ಅಂತ ಆದ್ರೆ ಅದರಿಂದ ಒಂದು ಮೂರ್ನಾಲ್ಕು ಸಿನಿಮಾ ನಮ್ಗೆ ಆರಾಮಾಗಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನು ಕಿರಾತಕ 2ನ ಒಪ್ಕೊಂಡು ಆಮೇಲೆ ಒಳ್ಳೆ ಪ್ರೊಡಕ್ಷನ್ ಹೌಸ್ ಒಂದು ಇಟ್ಕೊಂಡು ಮಾಡಿರೋದು ಸರು. ಆಮೇಲೆ ಸರ್ ಪ್ರೊಡಕ್ಷನ್ ಹೌಸಲ್ಲಿ ನಾನು ವರ್ಕ್ ಮಾಡಿದ್ದು. ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ರು ಸರು. ತುಂಬ ಡಿಲೇ ಆಗೋಯ್ತು, ತುಂಬ ಭಯನೂ ಆಗೋಕೆ ಸ್ಟಾರ್ಟ್ ಆಯಿತು. ಆದರೆ ಸರ್ ಧೈರ್ಯನ, ನಮ್ಮ ಪ್ರೊಡ್ಯೂಸರ್ ಸರ್ ಧೈರ್ಯನ ನಾನು ನಿಜವಾಗ್ಲೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹ್ಯಾಟ್ಸ್. ದಯವಿಟ್ಟು ಎಲ್ಲರೂ ಸಿನಿಮಾನ ಬನ್ನಿ, ನೋಡಿ, ಹರಸಿ ಹಾರೈಸಿ ಅಂತ.
ಎಲ್ರಿಗೂ ನಮಸ್ಕಾರ. ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ಈ ಜರ್ನಿನಲ್ಲಿ ಪ್ರದೀಪ್ ಸರ್ದು ನಂದು ಒಂದು ಅಮೂಲ್ಯವಾದಂಥ ಒಂದು ಬಾಂಡಿಂಗ್ ಇತ್ತು ಸ್ಟಾರ್ಟಿಂಗಿಂದನೂ ಎಂಡ್ವರೆಗೂ. ಸ್ಟಾರ್ಟಿಂಗಲ್ಲಿ ಮಾತಾಡಿದಾಗ, ಇಲ್ಲ ನಾನು ಈ ಸಿನಿಮಾನ ಈ ಹೊಸ ಹೀರೋನೇ ಹಾಕೊಂಡು ಮಾಡಬೇಕು, ನಿಮ್ಮನ್ನ ಒಂದು ರೀತಿನಲ್ಲಿ ನೋಡ್ತಾ ಇದ್ದೀನಿ, ನನಗೆ ಆ ಗೆಸ್ಚರಲ್ಲಿ ಬೇಕು ಅಂತ ಹೇಳಿ ನನ್ನನ್ನೆಲ್ಲ ಟ್ರೈನ್ ಅಪ್ ಮಾಡಿದ್ರು. ಕೊನೆಯಲ್ಲಿ ಬೇಜಾರಾಗ್ತಿದೆ, ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ಇಷ್ಟೆಲ್ಲ ಕೊಡುಗೆ ಏನೇ ಇದ್ರು ಅದು ಪ್ರದೀಪ್ ಸರ್ಗೆ, ಅದು ಬಿಟ್ರೆ ಪ್ರೊಡ್ಯೂಸರ್ಗೆ. ಕೊನೆ ಮೂಮೆಂಟಲ್ಲಿ ಅವ್ರು ಹೇಳಿದ್ದಿಷ್ಟೇ, ನಾನು ಅಂದ್ರೆ ಸಾಯೋ ಹಿಂದಿನ ದಿನ ನಂದು ಕೊನೆಗಾಲದಲ್ಲಿ ಹೆಗಲ್ ಮೇಲೆ ಕೈ ಹಾಕೊಂಡಿದ್ದೀನಿ ಅನ್ಕೋ, ಸಾರಿ, ಹೆಗಲ್ ಮೇಲೆ ಕೈ ಹಾಕೊಂಡಿದ್ದೀನಿ ಅನ್ಕೋ, ಥಿಯೇಟ್ರ್ ಒಳಗೆ ನಾನು ಬರ್ತಿದ್ದೀನಿ ಅನ್ಕೋ, ನನ್ನ ಆಶೀರ್ವಾದ ಯಾವಾಗಲೂ ಇರತ್ತೆ ಅಂತ ಹೇಳಿದ್ರು. ಇವಾಗ ನಮ್ಮ ಮಧ್ಯ ಇಲ್ಲ, ಆದ್ರೂ ಇದ್ದಾರೆ, ಎಲ್ಲೋ ಪಕ್ಕದಲ್ಲಿ ಜೊತೆಲಿ ನಿಂತ್ಕೊಂಡು ಮಾತಾಡಿಸ್ತಿದ್ದಾರೆ ಅಂತ ನನಗೆ ಅನ್ನಿಸ್ತು. ಸೊ ಇದು ಬಿಟ್ರೆ ಕಿರಾತಕಗೆ ಕಂಪೇರ್ ಮಾಡಿದ್ರೆ ಅವರು ಕಿರಾತಕ ಏನ್ ಮಾಡಿದ್ರು ಆಸ್ ಅ ಡೈರೆಕ್ಟರ್, ಪಾರ್ಟ್ 2ನಲ್ಲೂ ಅದೇ ತರನೇ ಒಂದು ಗೆಸ್ಚರ್ ತಗೊಂಡ್ಬಂದಿದ್ದಾರೆ. ಈಗ ಅಂದ್ರೆ ಅದ್ರಲ್ಲಿ ಯಾವ ತರ ಎಂಟರ್ಟೈನ್ಮೆಂಟ್ ಇತ್ತು, ಅದೇ ಕಟ್ಕೊಳ್ತೀನಿ ಅಂತ ಹೇಳೋದು, ಕೆಲವೊಂದು ಕ್ಯಾರೆಕ್ಟರೈಸೇಷನ್ ಇರ್ಬೋದು. ಇದರಲ್ಲಿ ನನ್ನ ಪಾತ್ರ ಬಂದು ಹುಲಿ. ಹುಲಿ ಅಂದ್ರೆ ಅದು ಡೀಟೇಲಿಂಗ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ತುಂಬಾ ಅದ್ಭುತವಾಗಿ ಬಂದಿದೆ. ಹೇಳೋದಕ್ಕೆ ಏನು ಜಾಸ್ತಿ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಬಂದು ಪ್ರೊಡ್ಯೂಸರ್ ಸರ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಟೆಕ್ನಿಷಿಯನ್ಸ್ ಕೂಡ, ಇಲ್ಲಿ ಕೂತಿರೋರು ಅಥವಾ ನಮ್ಮ ಜೊತೆನಲ್ಲಿ ಇಲ್ಲದೆ ಇರೋರು, ಫ್ರೆಂಡ್ಸ್ಗಳು, ಸ್ನೇಹಿತರು ಪ್ರತಿಯೊಬ್ರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಸಿನಿಮಾ ಒಂದು ಒಳ್ಳೆ ವಿಚಾರಕ್ಕೆ <clears throat> ನಡೀಲಿ ಅಂತ.
ಸಿನಿಮಾ ಬಗ್ಗೆ ನನಗೆ ಇಂಡಸ್ಟ್ರಿ ಬಗ್ಗೆ ಏನೂ ಗೊತ್ತಿಲ್ಲ. ಸುಮ್ಮನೆ ಒಂದು ಹವ್ಯಾಸ ಅಂತ ಬಂದೆ.
ಬಂದ ನಂತರ ಏನಾಯಿತು ಏನು ಆಯಿತು, ಅದು ಎಲ್ಲಿವರೆಗೆ ಎಳ್ಕೊಂಡೋಯ್ತು, ಅಷ್ಟನ್ನು ಮುಗಿಸಿ ಪಾಪ ಡೈರೆಕ್ಟ್ರು ನನ್ನ ಎಲ್ಲ ಕೆಲಸನ ಮುಗಿಸ್ಕೊಟ್ಟು ಆಮೇಲೆ ನಮಗೆ ಇದು ಮಿಸ್ ಆಗಿಬಿಟ್ರು. ಅದನ್ನು ಮರೀಲಿಕ್ಕೆ ಆಗಲ್ಲ. ಎಲ್ಲ ಕೆಲಸನೂ ಮುಗಿಸಿ ಯಾವುದೇ ಬಾಕಿ ಇಲ್ದೇ ಮಾಡಿ ಕೊಟ್ಟೋದ್ರು. ಹಾಗಾಗಿ ಅವ್ರ ಬಗ್ಗೆ ಒಂದು ನಿಮಿಷ ಮೌನವಾಗಿರೋಣ ಅಂತ ಆಸೆ ಪಡ್ತೀನಿ. ಹಾಗೂ ಈ ಚಿತ್ರ ನಿರ್ಮಾಣಕ್ಕೆ ಬಳಸಿದ ತಂತ್ರಜ್ಞರು, ಕೆಲವು ಕಲಾವಿದರು ಮತ್ತು ಟೆಕ್ನಿಷಿಯನ್ಸು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಈ ಒಂದು ಹೊಸ ಪ್ರೊಡ್ಯೂಸರ್ ಅಂತ ವಿಚಾರ ಮಾಡಿದ್ರೆ ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಸೆನ್ಸಾರ್ ಶಿವು ಅವರು, ಅವ್ರ ಬಗ್ಗೆ ಮಾತಾಡೋಂಗೇ ಇಲ್ಲ. ನಮ್ಮನ್ನು ಏನಾದ್ರು ಈ ಮಟ್ಟಕ್ಕೆ ನಿಲ್ಲಿಸಿದಾರೆ ಅಂದರೆ ಅವರೇ. ಈ ಮಟ್ಟದಲ್ಲಿ ತಂದು ಈ ಸಿನಿಮಾ ರಿಲೀಸ್ ಮಾಡೋವಂಥ ತಾಕತ್ತು ಕೊಟ್ಟವರು ಅವರೇ. ಹಾಗಾಗಿ ಈ ಸಿನಿಮಾನ ಶಿವು ಅವ್ರಿಗೆ ಡೆಲಿಕೇಟ್ ಮಾಡೋದು ಚಲೋ ಏನೋ ಅನ್ನಿಸ್ತದೆ. ಅಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಬಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ ಸರ್. ನನ್ನ ಹೆಸರು ಪ್ರದ್ಯೋತನ್ ಅಂತ. ಫಸ್ಟ್ ಆಫ್ ಆಲ್ ನನಗೆ ಇಷ್ಟೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ ಪ್ರದೀಪ್ ರಾಜ್ ಸರ್ಗೆ ತುಂಬ ತುಂಬ ಹೃತ್ಪೂರ್ವಕ ಧನ್ಯವಾದಗಳು. ಸಿನಿಮಾದಲ್ಲಿ 6 ಹಾಡುಗಳಿದೆ ಸರ್. ಎಲ್ಲ ದೊಡ್ಡವರು ಹಾಡಿದ್ದಾರೆ. ಆಂಟೋನಿ ದಾಸನ್, ವಿಜಯ್ ಪ್ರಕಾಶ್ ಅವರು, ಸಾಧು ಕೋಕಿಲ ಅವರು, ವಾಣಿ ಮ್ಯಾಮ್. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆಡಿಯೋ ಕೂಡ ಆಲ್ರೆಡಿ ಬಿಡುಗಡೆ ಆಗಿದೆ ಸರ್. 3 ಹಾಡುಗಳು ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. BGM ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಮೇಯ್ನ್ ಸಾರ್ ಯಾವಾಗಲೂ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಥರ ನೋಡಿಲ್ಲ, ಅವ್ರ ಮಗನ ಥರ ಪ್ರೀತಿ ಕೊಟ್ಟು ನನಗೆ. ಇದು ನನಗೆ ಕನ್ನಡದಲ್ಲಿ ಮಾಡುವಾಗ ನಂದು 3ನೇ ಸಿನಿಮಾ ಇದು, kirataka 2. ಬಟ್ ಈಗ ಅವರ ಆಶೀರ್ವಾದದಿಂದ ಆಲ್ಮೋಸ್ಟ್ ಒಂದು 10 ಸಿನಿಮಾ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾಕಂದರೆ ಸಾರ್ಗೆ ತುಂಬ ಮ್ಯೂಸಿಕ್ ಟೇಸ್ಟ್ ಇದೆ. ಮ್ಯೂಸಿಕ್ ಏನು ಬೇಕು ಅಂತ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಹಾಗೆ ಅದಕ್ಕೆ ತಕ್ಕಂಥ ಬೈಂದೂರು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಪ್ರೊಡಕ್ಷನ್ಗಾಗಲಿ ಸಿನಿಮಾಗಾಗಲಿ ಎಲ್ಲಿ ಕೂಡ ಅವರು ಇದು ಕಮ್ಮಿ ಬಜೆಟಲ್ಲಿ ಮಾಡಬೇಕಂತ ಪ್ಲ್ಯಾನ್ ಮಾಡಿಲ್ಲ. ತುಂಬ ರಿಚಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸಿನಿಮಾ ಕೂಡ ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಸರ್. ಆ್ಯಂಡ್ ಪರ್ಫಾರ್ಮೆನ್ಸಸ್ ಎಲ್ಲ ಟಾಪ್ ನಾಚ್ ಆಗಿದೆ ಸಿನಿಮಾದಲ್ಲಿ. ಸೊ ದಯವಿಟ್ಟು ನಾಳೆ ಥಿಯೇಟರ್ ಬರ್ತಾ ಇದ್ವಿ, ದಯವಿಟ್ಟು ಎಲ್ಲರೂ ನೋಡಿ, ಖಂಡಿತ ನೀವೆಲ್ಲರಿಗೂ ಇಷ್ಟ ಆಗುತ್ತೆ. ಒಂಚೂರು ಬೋರ್ ಆಗಲ್ಲ ಸರ್. ಒಂದು ರವಿತೇಜ ಸಿನಿಮಾ ಹೇಗಿರುತ್ತೋ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಆ ಥರ ಇರುತ್ತೆ. ಖಂಡಿತ ಥಿಯೇಟರ್ ಬಂದು ಅಲ್ಲೇ ನೋಡಿ ಸರ್, ನಿಮ್ಗೆ ಇಷ್ಟ ಆಗುತ್ತೆ. Thank you so much. ನಮಸ್ಕಾರ.
ನನ್ನ ಹೆಸರು ಪ್ರಜ್ವಲ್ ಅಂತ, ಸೊ ಮೈಸೂರು ಹುಡುಗ. ತುಂಬ ಖುಷಿ ಆಗುತ್ತೆ, ಒಂದು ಸಣ್ಣ ಪಾತ್ರ ಕೊಟ್ಟಿದ್ದಾರೆ. ತುಂಬಾನೇ ಎಷ್ಟು ಖುಷಿ ಆಗುತ್ತೆ ಅಂದರೆ, ಪ್ರದೀಪ್ ರಾಜ್ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಸೊ thanks ಹೇಳಕ್ಕೆ ಇಷ್ಟಪಡ್ತೀನಿ ಇಡೀ ಟೀಮ್ಗೆನೆ. So hero sir, heroine ma'am ಎಲ್ಲರೂ ಎಷ್ಟು ಆ ಸೆಟ್ಟಲ್ಲಿ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಎಲ್ಲ ಅಂತಂದರೆ ತುಂಬ ಖುಷಿ ಆಯಿತು.
ಎಲ್ಲರಿಗೂ ನಮಸ್ಕಾರ.
ಇಲ್ಲ.
17 May. ಇಷ್ಟು ದಿನದಗೋಸ್ಕರ ನಾವು ತುಂಬಾ, ಈ ದಿನದಗೋಸ್ಕರ ನಾವು ತುಂಬಾ ಅಂದ್ರೆ ತುಂಬಾ ವೇಟ್ ಮಾಡ್ತಾ ಇದ್ವಿ. ಆಕ್ಚುಲಿ ನಮ್ಮ ಡೈರೆಕ್ಟರ್ ಸರ್ ಅದು ಕೊನೆ ಆಸೆ ಆಗಿತ್ತು ಅಂತಾನೆ ನಾನು ಹೇಳ್ಬೋದು. ಯಾಕಂದ್ರೆ ಕೊನೆವರೆಗೂ kirataka 2, kirataka 2, kirataka 2 ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ. ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರುವಂತ ಸಿನಿಮಾ ಇದು. ರಿಲೀಸ್ ಆಗಕ್ ಕಾರಣ ನಮ್ ಪ್ರೊಡ್ಯೂಸರ್ ಸರ್. ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ ನಮ್ ಡೈರೆಕ್ಟರ್ ಸರ್, ಆದ್ರೆ ಸಿನಿಮಾ ರಿಲೀಸ್ ಆಗಕ್ ಕಾರಣನೇ ನಮ್ ಪ್ರೊಡ್ಯೂಸರ್ ಸರ್. ಈ ಪ್ಲೇಸ್ ಅಲ್ಲಿ ಬೇರೆ ಯಾರೇ ಪ್ರೊಡ್ಯೂಸರ್ ಆಗಿದ್ರು ಈ ಸಿನಿಮಾ ಡಬ್ಬಕ್ಕೆ ಹೋಗಿರೋದು, ನಾನು ನಿಜ ಹೇಳ್ತೀನಿ. ಸೊ ಅಂತ ಪ್ರೊಡ್ಯೂಸರ್ನ ನಾನು ತುಂಬಾ ದೊಡ್ಡ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಕುತ್ಕೊಂಡು ಸಿನಿಮಾ ನೋಡ್ತಾರೆ, ಒಂದ್ ಚೂರು ಕೂಡ ಯಾರಿಗೂ ಬೋರ್ ಆಗೋದೇ ಇಲ್ಲ. ತುಂಬಾ ಒಳ್ಳೆ ಸಿನಿಮಾ. ಆ ಕಿರಾತಕ ಹೇಗಿತ್ತು ಅದೇ ಸೇಮ್ ಕ್ಯಾರೆಕ್ಟರ್ನ ಇಲ್ಲಿ ಮಾಡಕ್ ಟ್ರೈ ಮಾಡಿದ್ದಾರೆ ನಮ್ ಡೈರೆಕ್ಟರ್ ಸರ್. ಎಸ್, ಇದರಲ್ಲಿ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ನಂದಿನಿ ಅಂತ. ಇವಳು ಫಸ್ಟ್ ಹೋಮ್ಲಿ ಆಗಿರ್ತಾಳೆ. ಸೊ ಆ ಕಿರಾತಕನ ಪ್ರೇಮದಲ್ಲಿ ಬಿದ್ಬಿಟ್ಟು ಕಿರಾತಕ ಜೊತೆ ಕಿರಾತಕಿ ಹೇಗಾಗ್ತಾಳೆ ಅನ್ನೋದೇ ನನ್ನ ಕ್ಯಾರೆಕ್ಟರ್. ಸೊ ಎಲ್ರು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದ್ಬಿಟ್ಟು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈ ಇಂಡಸ್ಟ್ರಿಗೆ ಹೊಸದಾಗಿ ಪ್ರೊಡ್ಯೂಸರ್ ಆಗಿ ಬಂದಿದ್ದೀನಿ, ಏನೋ ಮಾಡ್ಬೇಕಂತ ಬಂದಿದ್ದೀವಿ. ಅದಕ್ಕೆಲ್ಲರೂ ತಂತ್ರಜ್ಞರು, ಕಲಾವಿದರು ಎಲ್ಲರೂ ಸ್ಕೋಪ್ ಕೊಟ್ಟು ಈ ಸಿನಿಮಾನ ಚೆನ್ನಾಗಿ ಬರೋಂಗೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಕರ್ನಾಟಕ ಜನತೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಮ್ಮನ್ನು ಬೆಳೆಸಿ ಹರಿಸಿ. ಜೈ ಕರ್ನಾಟಕ.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದ್ಯೋತ್ ಅಂತ, ಮ್ಯೂಸಿಕ್ ಡೈರೆಕ್ಟರ್. ಸೊ ಈಗ ನಮ್ಮ kirataka 2 ಸಿನಿಮಾ ರಿಲೀಸ್ಗೆ ಸಿದ್ಧವಾಗಿದೆ, ನಾಳೆ ಬಿಡುಗಡೆ ಆಗ್ತಾ ಇದೆ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಒಂದು ಆಕ್ಷನ್ ಎಂಟರ್ಟೈನರ್, ಎಲ್ಲಿ ನಿಮ್ಗೆ ಒಂಚೂರು ಕೂಡ ಬೋರ್ ಹೊಡೆಯಲ್ಲ ಸಿನಿಮಾ. ಅಂಡ್ ಸ್ಕ್ರೀನ್ ರಪ ರಪ ಅಂತ ಹೋಗ್ತಾ ಇರುತ್ತೆ. ಅಂಡ್ ಇದಕ್ಕೆ ನಾನು ಸಾಂಗ್ಸ್ BGM ಎರಡು ಮಾಡಿದ್ದೀನಿ, ಸೌಂಡ್ ಡಿಸೈನ್ ಕೂಡ ಮಾಡಿದ್ದೀನಿ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಅಂಡ್ BGMಗೆ ಸ್ಕೋಪ್ ಇರಲಿ, ಪ್ರದೀಪ್ ರಾಜ್ ಸರ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ಪ್ರೊಡಕ್ಷನ್ ಎಲ್ಲ ನಮ್ಮ ಬೈಂದೂರ್ ಸರ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಇಲ್ಲಿ ಕೂಡ ಸಿನಿಮಾ ನಿಮ್ಗೆ ಆ ಕ್ವಾಲಿಟಿ ಕಾಣಿಸ್ತಾ ಇರುತ್ತೆ ಎಲ್ಲ ಒಂದೊಂದು ಫ್ರೇಮ್ ಅಲ್ಲಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ, ಥಿಯೇಟರ್ ನೋಡಿ ಸಿನಿಮಾ ಖಂಡಿತ ನಿಮ್ಗೆ ಎಲ್ರಿಗೂ.
ನಮಸ್ಕಾರ, ನಾನು ಸಹಿಷ್ಣು ಸಂಜಯ್ ಅಂತ ಯುವ ನಟ. ಸೊ ಈ ಬೈಂದೂರು ಪ್ರೊಡಕ್ಷನ್ ಅಲ್ಲಿ ಮೂಡಿ ಬಂದಿರತಕ್ಕಂಥ ಈ kirataka 2 ಸಿನಿಮಾ ನಾಳೆ ಬೆಳಿಗ್ಗೆ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಕರ್ನಾಟಕದ ಎಲ್ಲಾ ಜನರು ಕನ್ನಡ ಸಿನಿಮಾನ ನೋಡಬೇಕು, ಬೆಳೆಸಬೇಕು ಅಂತ ಕೇಳ್ಕೊಂತೀನಿ. ಮೊದಲನೇದಾಗಿ ನಮ್ಮ ನಿರ್ದೇಶಕರನ್ನ ನಾನು ನೆನಪು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಪ್ರದೀಪ್ ರಾಜ್ ಅವರು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ಕಿರಾತಕ ಅನ್ನೋ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದ್ದು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಅದೇ ಪ್ಯಾಟರ್ನ್ ಅಲ್ಲಿ ಅಷ್ಟೇ ಅದ್ಭುತವಾಗಿ ಮೇಕಿಂಗ್ ಕೂಡ ಆಗಿದೆ, ಅಷ್ಟೇ ಅದ್ಭುತವಾಗಿ ಸಾಂಗ್ ಇದೆ, ಆರ್ಟಿಸ್ಟ್ಗಳು ಅಷ್ಟು ನೀಟಾಗಿ ಅದ್ಭುತವಾಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ದಯವಿಟ್ಟು ಇದೇ ಶುಕ್ರವಾರ ರಿಲೀಸ್ ಆಗ್ತಿದೆ ಸಿನಿಮಾ, ಎಲ್ಲರೂ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತಾ ಇದ್ದೀನಿ.